Akashvani ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು.
ನಮಸ್ಕಾರ. ಯೋಗಾಭ್ಯಾಸದ ಹಲವಾರು ಪ್ರಯೋಜನಗಳನ್ನು ಉತ್ತೇಜಿಸಲು ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸುತ್ತಿದ್ದೇವೆ. ಈ ಸಲದ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನದ ಘೋಷವಾಕ್ಯವನ್ನು ಮಹಿಳಾ ಸಬಲೀಕರಣಕ್ಕೆ ಯೋಗ ಅಂತ ವಿಶ್ವಸಂಸ್ಥೆ ಘೋಷಿಸಿದೆ. ದಿನದ ಸ್ವಲ್ಪ ಸಮಯವನ್ನು ಯೋಗಾಭ್ಯಾಸ ಮಾಡಲು ಮೀಸಲಿಡುವ ಸಂಕಲ್ಪವನ್ನು ಇಂದೇ ಮಾಡೋಣ.
ಕೇಳಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ.
ಆತ್ಮೀಯ ಕೇಳುಗರೆ, ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಈ ವರ್ಷದ ವಿಶೇಷತೆ ಅಂದ್ರೆ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಹತ್ತು ವರ್ಷದ ಸಂಭ್ರಮ. ಈ ಬಾರಿಯ ಘೋಷವಾಕ್ಯ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಎನ್ನುವಂತಹದ್ದು. ಇವತ್ತು ನಮ್ಮ ಜೊತೆಗೆ ಭೈರುಂಬೆ ಸಿರ್ಸಿ ಇಲ್ಲಿಯ ಆಯುಷ್ ಇಲಾಖೆಯಲ್ಲಿ ಉಪ ಮುಖ್ಯ ವೈದ್ಯಾಧಿಕಾರಿಯಾಗಿರುವಂತಹ ಡಾಕ್ಟರ್ ಪೂರ್ಣಿಮಾ ಅವರಿದ್ದಾರೆ. ಇವರಿಂದ ಈ ವಿಚಾರವಾಗಿ ಹೆಚ್ಚಿನ ವಿವರವನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ.
ಈ ಬಾರಿಯ ಘೋಷವಾಕ್ಯ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ. ಸಾಮಾನ್ಯವಾಗಿ ನೋಡುವಂತಹದ್ದು ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೆ ಯೋಗದಲ್ಲಿ ಪರಿಹಾರ ಇದೆ ಅಂತ ಹೇಳಿ, ಈ ಯೋಗದ ಮಹತ್ವ ಏನು?
ಯೋಗದ ಮಹತ್ವ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರೆ ಎಂಡ್ಲೆಸ್ ಅದು. ಸಾಮಾನ್ಯರು ತಿಳಿದುಕೊಂಡಿರೋದು ಖಾಲಿ ಯೋಗ, ಯೋಗಾಸನ ಅಂತ ಹೇಳಿ.
ಹ್ಮ್
ಬಟ್ ನಮ್ಮ ಮಹರ್ಷಿ ಪತಂಜಲಿ ಅವರು ಅಷ್ಟಾಂಗ ಯೋಗದ ಬಗ್ಗೆ ವಿವರಿಸಿದ್ದಾರೆ. ಅಷ್ಟಾಂಗ ಯೋಗದ ಪರಿಪಾಲನೆ ಮಾಡೋದ್ರಿಂದ ಸರ್ವತೋಮುಖ ಏಳಿಗೆಗೆ ಸೋಪಾನ ಆಗುತ್ತೆ ಅಂತೇಳಿ ಮಹರ್ಷಿಗಳು ಹೇಳಿದ್ದಾರೆ. ಮತ್ತು ಅದನ್ನು ಫಾಲೋ ಮಾಡಿದವರಿಗೆ ಆ ರೀತಿಯ ಬೆನಿಫಿಟ್ ಸಹ ಆಗಿದೆ.
ನೀವು ಈಗಾಗಲೇ ಹೇಳಿದ್ರಿ ಯೋಗ ಅಂದ್ರೆ ಯೋಗಾಸನ ಮಾತ್ರ ಅಲ್ಲ ಅಂತ ಹೇಳಿ. ಹಾಗಿದ್ರೆ ಯೋಗ ಅಂದ್ರೆ ಏನು?
ಯೋಗ ಅಂದ್ರೆ ಯೋಗದ ಡೆಫಿನೇಷನ್ ಬಂದು ಯುಜ್ಯತೆ ಅನೇನ ಇತಿ ಯೋಗ ಅಂತ ಹೇಳಿ, ಅಂದ್ರೆ ಒಂದಕ್ಕೊಂದು ಸೇರ್ಕೊಳ್ಳುವಂಥದ್ದು.
ಹ್ಮ್
ಈಗ ಸ್ಥೂಲವಾಗಿ ನೋಡಿದ್ರೆ ದೇಹ ಮತ್ತು ಮನಸ್ಸನ್ನ ಸೇರುವಿಕೆ ಅಥವಾ ಪರಸ್ಪರ ಒಂದು ಕುಟುಂಬದಲ್ಲಿ ಒಟ್ಟೊಟ್ಟಿಗೆ ಸೇರ್ಕೊಂಡು ಸಮಾನ ಮನಸ್ಥಿತಿಯಿಂದ ಕೆಲಸ ಮಾಡುವಂಥದ್ದು. ಹಾಗೆ ಪಾರಮಾರ್ಥಿಕ ದೃಷ್ಟಿಯಲ್ಲಿ ನೋಡಿದಾಗ ಆತ್ಮ ಮತ್ತು ಪರಮಾತ್ಮನ ಲೀನವಾಗುವಿಕೆಯನ್ನು ಯೋಗ ಅಂತ ಹೇಳಿ ಕರೀತಾರೆ.
ಪತಂಜಲಿಯವರ ಅಷ್ಟಾಂಗ ಯೋಗದ ಬಗ್ಗೆ ನೀವು ಪ್ರಸ್ತಾಪ ಮಾಡಿರಿ, ಏನೇನು ವಿಷಯಗಳು ಬರ್ತವೆ ಅದರಲ್ಲಿ?
ಅಷ್ಟಾಂಗ ಯೋಗದಲ್ಲಿ ಎಂಟು ಅಂಗಗಳಿರುತ್ತೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಸೊ ಯಮದಲ್ಲಿ ಒಂದು ಫೈವ್ ಕಂಟೆಂಟ್ಸ್ ಇದೆ. ಅದರಲ್ಲಿ ಏನಿದೆ ಅಂದ್ರೆ ಎಥಿಕಲ್ ಡಿಸಿಪ್ಲಿನ್ ಅಂತ ಹೇಳಿ ಕರೀತಾರೆ. ಸೊ ಅದರಲ್ಲಿ ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಮಾನಸಿಕವಾಗಿ ಸದೃಢರಾಗಕ್ಕಾಗುತ್ತೆ ಮತ್ತು ಅದರಿಂದ ಮನೋದೈಹಿಕ ಕಾಯಿಲೆಗಳು ಕಡಿಮೆ ಆಗುತ್ತೆ.
ಮತ್ತು ದೈಹಿಕವಾಗಿ
ಹಾಗೆ ನಿಯಮದಲ್ಲೂ ಸಹ ಐದು ರೀತಿಯ ಕಂಟೆಂಟ್ ಇದೆ: ಶೌಚ, ಸಂತೋಷ, ತಪ, ಸ್ವಾಧ್ಯಾಯ ಮತ್ತು ಈಶ್ವರ ಪ್ರಣಿಧಾನ ಅಂತ. ಸೊ ಇವುಗಳನ್ನು ಫಾಲೋ ಮಾಡಿಕೊಂಡು ನಂತರ ಮೂರನೇ ಅಂಗವಾದಂತಹ ಆಸನ ಅಂದ್ರೆ ಯೋಗಾಸನ ದೇಹಕ್ಕೆ ಎಕ್ಸಸೈಸ್ ಆಗುವಂಥದ್ದು. ಇದರಿಂದ ದೈಹಿಕ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ನಂತರ ಫೋರ್ತ್ ಬರೋದು ಪ್ರಾಣಾಯಾಮ, ಉಸಿರಾಟಕ್ಕೆ ಸಂಬಂಧಪಟ್ಟಿದ್ದು.
ಉಸಿರಾಟಕ್ಕೆ ಸಂಬಂಧ. ಈ ಯೋಗದ ವಿಚಾರಕ್ಕೆ ಬಂದಾಗ ಮಹಿಳೆಯರ ಸಾಮಾನ್ಯ ಒಂದು ಆರೋಗ್ಯ ಸಮಸ್ಯೆಗಳನ್ನ ಪರಿಹಾರವಾಗಿ ಈ ಯೋಗಾಸನವನ್ನ ಹೇಗೆ ಅಭ್ಯಾಸ ಮಾಡಬೇಕು ಅಂತ?
ಈ ಸರಿಯ ಒಂದು ಘೋಷವಾಕ್ಯ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅಂತ ಏನ್ ಹೇಳಿದಾರಲ್ಲ, ಅದು ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕಾರಣ ಮಹಿಳೆಯರ ರೋಲು ಮಲ್ಟಿ ಟಾಸ್ಕಿಂಗ್, ಒಂದು ಕುಟುಂಬದಲ್ಲೇ ಇರ್ಬೋದು ಅಥವಾ ಸಮಾಜದಲ್ಲೇ ಇರ್ಬೋದು. ಅವಳು ಕುಟುಂಬದ ನಿರ್ವಹಣೆ ಜೊತೆ ಜೊತೆಗೆ ಹೊರಗಡೆ ದುಡಿಯುವಂತ ಪರಿಸ್ಥಿತಿನೂ ಬಂದಿರೋದ್ರಿಂದ ಅವಳು ಅವಳ ಆರೋಗ್ಯವನ್ನು ಮೊದಲು ನೋಡ್ಕೊಳ್ಬೇಕು. ಸಾಮಾನ್ಯವಾಗಿ ನಾವು ನೋಡೋದು ಮಹಿಳೆ ತನ್ನ ಮಕ್ಕಳ, ತನ್ನ ಗಂಡ, ತನ್ನ ಮನೇಲಿರೋರೆಲ್ಲರದನ್ನು ಮಾಡ್ತಾಳೆ, ಹಾಗೆ ಹೊರಗಡೆ ಸಹ ಕೆಲಸಕ್ಕೆ ಹೋಗ್ತಾಳೆ. ಆದ್ರೆ ಅವಳ ದೈಹಿಕ ಅಥವಾ ಮಾನಸಿಕ ಸಮಸ್ಯೆಯನ್ನ ಇಗ್ನೋರ್ ಮಾಡ್ತಾ ಬರ್ತಾಳೆ, ಪೋಸ್ಟ್ಪೋನ್ ಮಾಡ್ತಾ ಬರ್ತಾಳೆ.
ಹ್ಮ್.
ಈ ರೀತಿ ಆಗೋದ್ರಿಂದ ಕಾಯಿಲೆ ದೀರ್ಘಾವಧಿಯಲ್ಲಿ ಆದ ನಂತರ ಅವಳು ಕೊನೆಗೊಂದಿನ ಡಾಕ್ಟರ್ ಹತ್ರ ಹೋಗ್ತಾಳೆ. ಆವಾಗ ಟೈಮು ಸಾಕಾಗೋದಿಲ್ಲ, ಸರ್ಜರಿ ಅಥವಾ ಇಂಥದ್ದೇನಾದ್ರೂ ಮಾಡ್ಬೇಕಾಗತ್ತೆ. ಸೊ ಅವಳು ಅವಳ ಆರೋಗ್ಯಕ್ಕೋಸ್ಕರ ಮೊದಲೇ ಅದನ್ನ ಗಮನ ಹರಿಸ್ಬೇಕು. ಇದನ್ನ ಪ್ರತಿನಿತ್ಯ ಯೋಗ ಮತ್ತೆ ಪ್ರಾಣಾಯಾಮನ ಮಾಡೋದ್ರಿಂದ ಅವಳು ಸದೃಢವಾಗಿರ್ತಾಳೆ. ಅವಳು ಆರೋಗ್ಯವಾಗಿದ್ದಾಗ ಮಾತ್ರ ಕುಟುಂಬದ ಆರೋಗ್ಯ ಮತ್ತು ಸಮಾಜದ ಆರೋಗ್ಯಕ್ಕೆ ಕಾರಣ ಆಗುತ್ತೆ.
ಈಗ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೆ ವಿಚಾರಕ್ಕೆ ಬಂದಾಗ ಯೋಗಾಸನದಲ್ಲಿ ಯಾವ ರೀತಿಯ ಒಂದು ಪರಿಹಾರವನ್ನ ಕಂಡುಕೊಳ್ಬಹುದು?
ನಾವು ಕಾಯಿಲೆ ಬಂದಾಗ ಗೋಳಾಡ್ತೇವೆ, ಏನೋ ಒಂದು ಶುಗರ್ ಬಂತು ಅಥವಾ ಹೈಪರ್ ಟೆನ್ಷನ್ ಸ್ಟಾರ್ಟ್ ಆಯ್ತು ಅಂದಾಗ ನಾವು ತುಂಬಾ ಟೆನ್ಷನ್ ಮಾಡ್ಕೊಳ್ತೇವೆ.
ಜೀವನ ಶೈಲಿಯ ರೋಗ ಅಂತಲೇ ಹೇಳ್ತೀವಿ.
ಹಾ ಹಾ ಜೀವನ ಶೈಲಿ, ಬೊಜ್ಜು, ನಂತರ ರಕ್ತದೊತ್ತಡ, ಮಧುಮೇಹ ಇವೆಲ್ಲ ಜೀವನ ಶೈಲಿ, ಅದು ನಾವೇ ಮಾಡ್ಕೊಂಡಿರುವಂತದ್ದು.
ಹ್ಮ್
ಆದ್ರೆ ಯೋಗಾಸನವನ್ನು ನಾವು ಮೊದಲಿನಿಂದನೂ ನಾವು ಫಾಲೋ ಮಾಡ್ತಾ ಬಂದ್ರೆ ನಾವು ಪ್ರೈಮಾರ್ಡಿಯಲ್ ಲೆವೆಲ್ ಆಫ್ ಪ್ರಿವೆನ್ಷನ್ ನ ಮಾಡ್ಬೋದು. ಅಂದ್ರೆ ರೋಗಗಳೇ ಬಾರ್ದ ಇದ್ದಾಗೆ ನಾವು ಮೊದಲೇ ನಾವು ಅವೇರ್ನೆಸ್ ಇಂದ ಇವುಗಳನ್ನ ಮಾಡ್ಕೊಂಡು ಹೋದ್ರೆ ಯಾವುದೇ ರೀತಿಯ ಕಾಯಿಲೆಗಳು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಈಗ ಬೊಜ್ಜು ಅಂತ ಹೇಳಿದ್ರಿ, ಅದು ಬಾರದ ಹಾಗೆ ಯಾವ ರೀತಿ ಯೋಗಾಸನ ಮಾಡಬೇಕು?
ಹಾ, ಬೊಜ್ಜು. ಈಗ ನಮ್ಮ I V D ಅಂದ್ರೆ ಇಂಟರ್ನ್ಯಾಷನಲ್ ಯೋಗ ಡೇ ಪ್ರೋಟೋಕಾಲ್ ಪ್ರಕಾರ ಒನ್ ಅವರ್ನ ಯೋಗ ಹೇಳಿದ್ದಾರೆ.
ಹ್ಮ್
ಅದರಲ್ಲಿ ಮೊದಲು ಶಿಥಿಲೀಕರಣ ವ್ಯಾಯಾಮ ಅಂದ್ರೆ ಲೂಸ್ನಿಂಗ್ ಎಕ್ಸಸೈಸ್ ಅಂತ ಹೇಳಿದ್ದಾರೆ.
ಹ್ಮ್
ಅದರಲ್ಲಿ ನಮ್ಮ ಬಾಡಿನಲ್ಲಿ ಅದನ್ನ ಸ್ಟಾರ್ಟ್ ಮಾಡಿದ ತಕ್ಷಣ ನಮ್ಮ ದೇಹದಲ್ಲಿ ಮೈಕ್ರೋ ಸರ್ಕ್ಯುಲೇಷನ್ ಅಂದ್ರೆ ವಾರ್ಮ್ ಅಪ್ ಎಕ್ಸಸೈಸ್ ಅಂತ ಹೇಳಿ, ಆ ನಂತರ ನಾವು ನಿಂತ್ಕೊಂಡಾಗ ಒಂದು ನಾಲ್ಕರಿಂದ ಐದು ಆಸನ, ಕುತ್ಕೊಂಡು ನಾಲ್ಕರಿಂದ ಐದು ಆಸನ, ಮತ್ತೆ ಸುಪೈನ್ ಪೊಸಿಷನ್ ಅಂದ್ರೆ ಸೀದಾ ಮಲ್ಕೊಂಡು ನಾಲ್ಕರಿಂದ ಐದು ಆಸನ, ಹಾಗೆ ಉಲ್ಟಾ ಮಲ್ಕೊಂಡು ಪ್ರೌನ್ ಪೊಸಿಷನ್ ಅಲ್ಲಿ ನಾಲ್ಕರಿಂದ ಐದು ಆಸನಗಳು ಮಾಡೋದ್ರಿಂದ ದೇಹದ ಎಲ್ಲ ಬಾಡಿ ಪಾರ್ಟ್ಸಿಗೂ ಎಕ್ಸಸೈಸ್ ಆದಂಗೆ ಆಗುತ್ತೆ.
ಹ್ಮ್
ಸೊ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಆಕ್ಸಿಜನ್ ರಿಚ್ ಬ್ಲಡ್ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಇವುಗಳಿಂದ ಆರೋಗ್ಯ ಆಟೋಮೆಟಿಕ್ ಆಗಿ ವೃದ್ಧಿ ಆಗುತ್ತೆ. ಜೊತೆಗೆ ಅನ್ವಾಂಟೆಡ್ ಏನು ಬೊಜ್ಜಿರ್ಬೋದು, ಇನ್ನೊಂದು ಕೊಲೆಸ್ಟ್ರಾಲ್ ಇರ್ಬೋದು, ಇದೆಲ್ಲ ದಿನ ದಿನ ಕಡಿಮೆ ಆಗ್ತಾ ಬರುತ್ತೆ.
ಈಗ ಅಜೀರ್ಣದ ಸಮಸ್ಯೆ ಇರ್ಬೋದು, ಅಥವಾ ಬೆನ್ನು ನೋವು, ಸೊಂಟ ನೋವುದ ಒಂದು ಸಮಸ್ಯೆ ಇರ್ಬೋದು, ಅಥವಾ ಪೀರಿಯಡ್ಸ್ ಟೈಮ್ನಲ್ಲಿ ಬರುವಂತಹ ಒಂದು ಸಮಸ್ಯೆ ಇರ್ಬೋದು, ಇವುಗಳಿಗೆಲ್ಲ ಯೋಗದಲ್ಲಿ ಯಾವ ರೀತಿಯ ಪರಿಹಾರ ಇದೆ?
ಯೋಗದಲ್ಲಿ ಎಲ್ಲದಕ್ಕೂ ಪರಿಹಾರ ಇದೆ ನನ್ನ ಪ್ರಕಾರ.
ಹ್ಮ್
ಯಾಕಂದ್ರೆ ಕಳೆದ ಹದಿನೈದು ವರ್ಷದಿಂದ ನಾನು yoga ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಮತ್ತೆ ಆಯುರ್ವೇದದಲ್ಲಿ ಸೆಕೆಂಡ್ ಇಯರ್ನಲ್ಲಿ ಸ್ವಸ್ಥ ವೃತ್ತ ಅನ್ನೋ ಒಂದು ಸಬ್ಜೆಕ್ಟ್ನಲ್ಲಿ ಈ ಎಲ್ಲ ಸದ್ವೃತ್ತಗಳು ಬರುತ್ತೆ. ಅದರಲ್ಲಿ ದಿನಚರ್ಯ, ಋತುಚರ್ಯ, ಯಾವ ರೀತಿ ನಾವು ಆಹಾರ ಸೇವನೆ ಮಾಡಬೇಕು, ಯಾವ್ಯಾವ ಋತುಗಳಲ್ಲಿ ನಾವು ಯಾವ ರೀತಿ ದಿನಚರ್ಯ ಮಾಡಬೇಕು ಎಲ್ಲದೂ ಡೀಟೇಲ್ ಆಗಿ ಹೇಳಿದೆ. ಹಾಗೆ ಯೋಗ ಸಹ ಹೇಳಿದೆ. ಬೊಜ್ಜು ಅಂತ ಹೇಳಿ ಬಂದಾಗ ಕುತ್ಕೊಂಡು ನಿಂತ್ಕೊಂಡು ಮತ್ತೆ ಮಲಗದಾಗ ಏನೇ ಆಸನಗಳು ಮಾಡ್ತೇವಲ್ಲ, ಅದಕ್ಕಂತ ಪರ್ಟಿಕ್ಯುಲರ್ಲಿ ಮಾಡ್ಬೇಕಂತ ಇಲ್ಲ. ಆ ಆಸನಗಳಲ್ಲೇ ಡೈಲಿ ಮಾಡೋದ್ರಿಂದ ಗುಣಮುಖರಾಗ್ಬೋದು. ಇನ್ನು ಪರ್ಟಿಕ್ಯುಲರ್ಲಿ ಮಾಡ್ಬೇಕಂದ್ರೆ ಪವನ ಮುಕ್ತಾಸನ ಇರ್ಬೋದು, ಭುಜಂಗಾಸನ ಇರ್ಬೋದು, ಧನುರಾಸನ ಇರ್ಬೋದು, ಶಶಾಂಕಾಸನ.
ಹ್ಮ್ ಭುಜಂಗಾಸನ.
ಹೌದು, ಹೊಟ್ಟೆಗೆ ಸಂಬಂಧಪಟ್ಟಿದ್ದ ಬೊಜ್ಜುಗಳೆಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಕಪಾಲಭಾತಿ, ಭಸ್ತ್ರಿಕಾ ಪ್ರಾಣಾಯಾಮದಿಂದ ಈ ಪಿ ಸಿ ಓ ಡಿ ಅನ್ನೋ ಪ್ರಾಬ್ಲಮ್ಮು ಅಥವಾ ಫೈಬ್ರಾಯ್ಡ್ ಯುಟ್ರಸ್ ಇಂಥದ್ದೆಲ್ಲ ಮಹಿಳೆಯರಿಗೆ ಸಂಬಂಧಪಟ್ಟಿದ್ದ ಕಾಯಿಲೆಗಳು ಕಡಿಮೆ ಆಗುತ್ತೆ.
ಹೌದು.
ಕಾರಣ ಇತ್ತೀಚೆಗೆ ಪಿ ಸಿ ಓ ಡಿ ತುಂಬಾನೇ ಜಾಸ್ತಿ ಆಗಿದೆ. ಕಾರಣ ಈಗಿನ ಒಂದು ಜೀವನ ಶೈಲಿ ಮತ್ತೆ ಆ ಜಂಕ್ ಫುಡ್ಡಿನ ಬಗ್ಗೆ ಆಕರ್ಷಣೆ, ಇವುಗಳ ಕಾರಣ ಹೆಣ್ಮಕ್ಳಿಗೆ ಗೊತ್ತಾಗ್ದಿದ್ದ ಹಾಗೇನೆ ಅವರು ಕನ್ಸ್ಯೂಮ್ ಮಾಡಿರ್ತಾರೆ. ಅದು ಅಕ್ಯುಮುಲೇಷನ್ ಆಗಿ ಆಗಿ ನಾಲ್ಕೈದು ವರ್ಷದ ನಂತರ ಅವ್ರಿಗೆ ಗೊತ್ತಾಗುತ್ತೆ. ಆನಂತರ P C O D start ಆಗುತ್ತೆ. P C O D start ಆಯ್ತು ಅಂದ್ರೆ ಅವರ ದೇಹ ಇದ್ದಕ್ಕಿದ್ದ ಹಾಗೆ ಬೊಜ್ಜು ಜಾಸ್ತಿ ಆಗುತ್ತೆ, ಮುಖದ ಮೇಲೆ ಕೂದಲುಗಳು, ಪೀರಿಯಡ್ಸ್ ಇರೆಗ್ಯುಲರ್ ಆಗುತ್ತೆ. ಇನ್ನು ಲಾಸ್ಟ್ ವರ್ಸ್ಟ್ ಕೇಸಲ್ಲಿ ಡಯಾಬಿಟಿಸ್ ಸಹ ಬರ್ಬೋದು.
ಹ್ಮ್
ಸೊ ಇಂಥದ್ದೆಲ್ಲ ಮಾಡಿಕೊಂಡು ನಾಳೆ ಅವರು ಆಫ್ಟರ್ ಮ್ಯಾರೇಜ್ ಮಕ್ಕಳು ಕನ್ಸ್ಯೂಮ್ ಮಾಡ್ಲಿಕ್ಕೆ ಆಗೋದಿಲ್ಲ, ಇನ್ಫರ್ಟಿಲಿಟಿ ಡೆವಲಪ್ ಆಗುತ್ತೆ.
ಹೌದು.
ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಇದ್ದಾಗ ಹೆಣ್ಮಕ್ಳಂತೂ ಎಸ್ಪೆಷಲಿ ಯೋಗಾಸನ ಪ್ರತಿದಿನ ಫಾಲೋ ಮಾಡಬೇಕು. ಜೊತೆಗೆ ಈ ಜಂಕ್ ಫುಡ್ಗಳನ್ನೆಲ್ಲ ಬಿಡಬೇಕು.
ಯೋಗಾಭ್ಯಾಸ ಮಾಡುವಂತಹ ಒಂದು ವಿಧಾನ ಹೇಗೆ, ಸ್ವಲ್ಪ ಏನೇನನ್ನ ಪಾಲಿಸಬೇಕು, ಹೇಗೆ ಒಂದು ಸರಿಯಾದಂತಹ ಒಂದು ಸಮಯ, ಸರಿಯಾದಂತಹ ಒಂದು ಸಂದರ್ಭ ಮತ್ತು ಅವಕಾಶ ಹೇಗಿರಬೇಕು ಅಂತ?
ತುಂಬಾ ಕಾಂಪ್ಲಿಕೇಟೆಡ್ ಅಂತ ಏನಿಲ್ಲ, ಹೊಟ್ಟೆ ಖಾಲಿ ಇರಬೇಕು. ನಾವು ayurveda ಹಾ ಹಾ ಹೌದು ಹಾ ಹೌದು ಮೂರರಿಂದ ನಾಲ್ಕು ಗಂಟೆನಾದ್ರೂ ಆಗಿರ್ಬೇಕು.
ಕನಿಷ್ಠ ನಾಲ್ಕು ಗಂಟೆ ಆದ್ರೂ ಆಗಿರ್ಬೇಕು ಆಹಾರ ತಗೊಂಡ್ಮೇಲೆ.
ಆದ್ರೆ ನಾನು ಆಯುರ್ವೇದದ ಪ್ರಕಾರ ನಾವು ಪ್ರಿಫರ್ ಮಾಡೋದು ಮಾರ್ನಿಂಗ್. ಯಾವುದೇ ಆಕ್ಟಿವಿಟೀಸ್ ಮಾಡೋದಿದ್ರು ಮಾರ್ನಿಂಗ್ ಮಾಡಿದ್ರೆ ಬೆಟರು. ಅದಕ್ಕಾಗಿ ಹೊಟ್ಟೆ ಖಾಲಿನೇ ಇರುತ್ತೆ ಮಾರ್ನಿಂಗು. ಒಂದ್ ಲೋಟ ಬಿಸಿನೀರು ಅಥವಾ ತಣ್ಣೀರನ್ನು ಕುಡ್ಕೊಂಡು ಸ್ಟಾರ್ಟ್ ಮಾಡ್ಬೋದು. ಲೂಸ್ನಿಂಗ್ ಆಕ್ಷನ್ ಶುರು ಮಾಡಿ. ಈಗ I V D protocol ಅಲ್ಲಿ ಏನಿದೆಯಲ್ಲ ಅಷ್ಟೇ ಮಾಡಿದ್ರು ಸಾಕು. ಯಾಕಂದ್ರೆ ತುಂಬಾ ಕಾಂಪ್ಲಿಕೇಟೆಡ್, ಕಷ್ಟಕರವಾದಂತ ಆಸನ ಮಾಡ್ಬೇಕಂತ ಎಲ್ಲೂ ರೂಲ್ ಇಲ್ಲ.
ಹಾ ಹಾ
ನಾವು ಈಗ ಏನು ಆಸನ ಪ್ರೋಟೋಕಾಲ್ ಪ್ರಕಾರ ಇದೆಯಲ್ಲ ಅಷ್ಟು ಮಾಡಿದ್ರೆ ನಮಗೆ ಸಾಕಷ್ಟು ಎಲ್ಲ ಬಾಡಿ ಪಾರ್ಟ್ಸಿಗೂ ಎಕ್ಸಸೈಸ್ ಆಗತ್ತೆ.
ಅಂದ್ರೆ ಸರಳವಾಗಿರುವಂತಹ ಒಂದು ವ್ಯಾಯಾಮವನ್ನು ಕೂಡ ಇದರಲ್ಲಿ ಸೇರಿಸ್ಕೊಳ್ಬಹುದು.
ಹೌದು, ಸರಳವಾದಂಥ ವ್ಯಾಯಾಮಗಳೇ ಇದೆ. ಆದ್ರೆ ಎಲ್ಲ ಏಜ್ನವರು ಮಾಡ್ಬೇಕಲ್ಲ. ಈಗ ಇಂಟರ್ನ್ಯಾಷನಲ್ ಯೋಗ ಡೇ ಪ್ರೋಟೋಕಾಲ್ ಅಂದ್ರೆ ಈಗ ಎಂಟು ವರ್ಷದಿಂದ ಎಂಬತ್ತು ವರ್ಷದವರೆಗೆ ಮಾಡ್ಬೋದು.
ಹೌದು. ಹ್ಮ್
ಹಾಗಾಗಿ ಅಂಥದ್ದೇ ವ್ಯಾಯಾಮಗಳಿದ್ದಾವೆ. ಹಾಗಂತೇಳಿ ಸಾಕಷ್ಟು ಇನ್ಫಿನಿಟಿ ಅನ್ಬೋದು. ಅಂದ್ರೆ ಎಂಬತ್ನಾಲ್ಕು ಆಸನಗಳಿದ್ದಾವೆ ಅಂತೇಳಿ ಹೇಳ್ತಾರೆ. ಅದಕ್ಕಿಂತನೂ ಸಾಕಷ್ಟು ಆಸನಗಳಿದಾವೆ. ಈಗಿನ ಏರೋಬಿಕ್ಸ್ನವರಂತೂ ಸಿಕ್ಕಾಪಟ್ಟೆ ಬೇರೆ ಬೇರೆದೆಲ್ಲ ಕಂಡಿಡ್ದಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ನಾವು ಒಂದು ಮಿನಿಮಮ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ವರೆಗೆ ಮಾಡಿ ಆನಂತರ ಒಂದು ಫಿಫ್ಟೀನ್ ಮಿನಿಟ್ಸ್ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಇಡೀ ದಿನದ ಲಾವಲಾವಿಕೆಗೆ ಮತ್ತು ದೀರ್ಘಕಾಲೀನ ಆರೋಗ್ಯಕ್ಕೆ ಚೆನ್ನಾಗಾಗುತ್ತೆ.
ಡಾಕ್ಟರ್, ಈಗ ನೀವು ಪ್ರಾಣಾಯಾಮದ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ. ಪ್ರಾಣಾಯಾಮದಲ್ಲಿರುವಂತಹ ಒಂದು ವಿಧಗಳು ಯಾವ್ಯಾವು?
ಇದು ಅಷ್ಟಾಂಗ ಯೋಗದಲ್ಲಿ ನಾಲ್ಕನೇ ಪಾದ ಪ್ರಾಣಾಯಾಮ. ನಾವು ಯಾವ ರೀತಿ ದೇಹಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೇವೋ, ನಾವು ತೆಗೆದುಕೊಳ್ಳುವಂತಹ ಏನು ಉಸಿರಿಗೂ ಸಹ ನಾವು ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕು. ಯಾಕಂದ್ರೆ ನಮ್ದು ದೇಹಕ್ಕೆ ಸಂಬಂಧಪಟ್ಟಕ್ಕೆ ಐದು ರೀತಿಯ ಕೋಶಗಳಿರುತ್ತೆ. ಅನ್ನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಹಾಗೆ ಆನಂದಮಯ ಕೋಶ ಅಂತೇಳಿ. ಸೊ ಅನ್ನಮಯ ಕೋಶಕ್ಕೆ ಈ ಯೋಗಾಸನ ಎಲ್ಲ ಹೆಲ್ಪ್ ಮಾಡುತ್ತೆ. ಇನ್ನು ಪ್ರಾಣಮಯ ಕೋಶಕ್ಕೆ ಈ ಪ್ರಾಣಾಯಾಮ ಅನುಕೂಲ ಮಾಡುತ್ತೆ.
ಹ್ಮ್
ನೋಡಿ, ನಾವು ಒಂದ್ ನಿಮಿಷಕ್ಕೆ ಹದಿನಾಲ್ಕರಿಂದ ಹದಿನಾರು ಬಾರಿ, ಅಂದ್ರೆ ಅರಿವೇ ಇಲ್ದಿದ್ದ ಹಾಗೆ ನಾವು ಉಸಿರಾಟ ಆಡ್ತೇವೆ, ಸಹಜ ಉಸಿರಾಟ.
ಅದು ಸಹಜ ಉಸಿರಾಟ. ಹ್ಮ್
ಸಮ್ಟೈಮ್ಸ್ ಟೆನ್ಷನ್ ಗಿನ್ಷನ್ ಆದಾಗ ಮತ್ತು ಫಾಸ್ಟ್ ಆಗಿ ಉಸಿರಾಡ್ತೇವೆ. ಬಟ್ ಈ ಪ್ರಾಣಾಯಾಮದಿಂದ ನಾವು ಸ್ಲೋ ಆಗಿ ಉಸಿರಾಟ ಮಾಡೋದ್ರಿಂದ ನಮ್ಮ ದೇಹದ ಸಂಪೂರ್ಣ ಬಾಡಿ ಪಾರ್ಟ್ಸಿಗೆ ರಿಚ್ ಆಕ್ಸಿಜನೇಟೆಡ್ ಬ್ಲಡ್ ಸರ್ಕ್ಯುಲೇಟ್ ಆಗುತ್ತೆ, ಮೈಂಡ್ ಕೂಲ್ ಅಂಡ್ ಕಾಮ್ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ.
ಹ್ಮ್
One of the best stress buster ಅಂತೇಳಿ ಹೇಳ್ಬೋದು.
ಅದರಲ್ಲೂ ಏಳೆಂಟು ವಿಧಗಳಿವೆ.
ಹಾ, ಅದರಲ್ಲಿ ಸಿಕ್ಕಾಪಟ್ಟೆ ವಿಧ ಇದೆ.
ಹ್ಮ್
ಅದರಲ್ಲಿ ಮೈನ್ ಅಂತ ಹೇಳಿದ್ರೆ ಈಗ ನಾಡಿ ಬಲ ಮತ್ತು ಎಡ, ಅಂದ್ರೆ ನಾವು ಉಸಿರಾಟ ಆಡೋದು ಬಲ ಮತ್ತು ಎಡದಲ್ಲಿ ಮೂಗಿನ ಹೊರಳಲ್ಲಿ ಉಸಿರಾಡ್ತೇವೆ ಅಲ್ಲ. ಸೊ ಬಲನ ಸೂರ್ಯ ನಾಡಿ ಅಥವಾ ಲೆಫ್ಟ್ ಸೈಡ್ ಅನ್ನ ಚಂದ್ರನಾಡಿ ಅಂತೇಳಿ ಕರಿತೇವೆ. ಸೊ ಋಷಿಮುನಿಗಳೆಲ್ಲ ಹಿಮಾಲಯದಲ್ಲಿ ಏನ್ ಸಾಧನೆ ಮಾಡ್ತಾರಲ್ಲ, ಅವರು ಅನ್ನ ನೀರಿಲ್ದೆ ಅಥವಾ ಗಾಳಿಲ್ದೆ ಅಥವಾ ಎಂತ ಚಳಿಯಲ್ಲೂ ಸಹ ಬಟ್ಟೆ ಅಥವಾ ಸ್ವೆಟರ್ ಅನ್ನ ಧರಿಸದೆ ಅವ್ರು ಹೇಗ್ ಸಾಧನೆ ಮಾಡ್ತಾರೆ ಅಂದ್ರೆ only breathing technique, breathing technique ಮತ್ತೆ ಮನಸ್ಸಿನ ಸಂಕಲ್ಪ.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆದಾಗ ನಾವು ಚಂದ್ರಾನುಲೋಮನವನ್ನು ಮಾಡುವಂಥದ್ದು, ಅಥವಾ ತಂಪು ಜಾಸ್ತಿ ಆದಾಗ ಸೂರ್ಯಾನುಲೋಮನವನ್ನು ಮಾಡುವಂಥದ್ದು. ಅದರಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಟೈಪ್ಸ್ ಇದಾವೆ. ಆದ್ರೆ ನಮ್ಗೆ ಮೈನ್ ಬೇಕಾಗಿರೋದು ನಾಡಿ ಶೋಧನ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ, ಆನಂತರ ಕಪಾಲಭಾತಿ, ಭಸ್ತ್ರಿಕಾ ಪ್ರಾಣಾಯಾಮ, ಆನಂತರ ಶೀತಲಿ, ಶೀತ್ಕಾರಿ, ಹೀಗೆ ಪ್ರಾಣಾಯಾಮಗಳು ಇದಾವೆ.
ಹ್ಮ್ ಭಸ್ತ್ರಿಕಾ. ಯೋಗಾಸನದ ಬಗ್ಗೆ ಮಾತನಾಡಬೇಕಿದ್ರೆ ಸೂರ್ಯ ನಮಸ್ಕಾರದ ಬಗ್ಗೆ ಮಾತಾಡಲೇಬೇಕು.
ಹ್ಮ್ ಹ್ಮ್ ಹೌದು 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 ಹೌದು.
ಇದು ಒಂದು ರೀತಿಯ ರಾಜ ಯೋಗಾಸನ ಅಂತಲೇ ಹೇಳುವಂಥದ್ದು. ಇದರ ಪ್ರಾಮುಖ್ಯತೆ.
ಈಗ ಸೂರ್ಯ ನಮಸ್ಕಾರದಲ್ಲಿ ಹನ್ನೆರಡು ಸ್ಟೆಪ್ಸ್ ಬರುತ್ತೆ.
ಹ್ಮ್
ಈ ಒಂದು ಆಸನ ಮಾಡೋದ್ರಿಂದ ಎಲ್ಲ ಬಾಡಿ ಪಾರ್ಟ್ಸಿಗೂ ಸರ್ವಾಂಗಾಸನ ಅಂತಾನೆ ಹೇಳ್ಬೋದು. ಕೆಲವೊಮ್ಮೆ ನಮಗೆ ದಿನಾ ಎಲ್ಲಾ ರೀತಿ ಆಸನ ಮಾಡ್ಬೇಕು, ಕುತ್ಕೊಂಡು ನಿಂತ್ಕೊಂಡು ಅದೆಲ್ಲ ಬೋರ್ ಆದಾಗ ಒಂದು ಹದಿನೈದರಿಂದ ಇಪ್ಪತ್ತು ಈ ಸೂರ್ಯ ನಮಸ್ಕಾರ ಮಾಡಿದ್ರೆ ಅಷ್ಟೇ ನಿಮ್ಗೆ ಬೆವರು ಬರುತ್ತೆ ಮತ್ತೆ ಎಕ್ಸಸೈಸ್ ಆದಂಗೂ ಆಗುತ್ತೆ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿದೆ ಸೂರ್ಯ ನಮಸ್ಕಾರ.
ಇನ್ನೊಂದು ವಿಚಾರ, ನಮ್ಮ ರೋಗ ನಿರೋಧಕತೆಯನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಯೋಗಾಸನದ ಒಂದು ಪ್ರಾಮುಖ್ಯತೆ.
ಇದು ಆಟೋಮೆಟಿಕ್ ಆಗಿ ನಾವು ಏನು ಪ್ರತಿನಿತ್ಯ ಎಕ್ಸಸೈಸ್ ಮಾಡೋದ್ರಿಂದ ಎಲ್ಲ ಬಾಡಿ ಪಾರ್ಟ್ಸು ಎಕ್ಸಸೈಸ್ ಆಗೋದ್ರಿಂದ, ಜೊತೆಗೆ ರಿಚ್ ಆಕ್ಸಿನೇಟೆಡ್ ಬ್ಲಡ್ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗೋದ್ರಿಂದ, ಹಾಗೂ ನಾವು ಪ್ರತಿದಿನ ಈ ಒಂದು ಯೋಗಾಸನ ಮಾಡೋ ಒಂದು ರೂಲ್ಸ್ ಅನ್ನ ಫಾಲೋ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಇರುವಂತಹ ಟಾಕ್ಸಿನ್ಸ್ಗಳು ಕಡಿಮೆ ಆಗುತ್ತೆ, ಬೊಜ್ಜು ಕಡಿಮೆ ಆಗುತ್ತೆ. ಆನಂತರ ಓವರ್ ವೇಟ್ ಇದ್ದವರು ನಾರ್ಮಲ್ ವೇಟಿಗೆ ಬರ್ತಾರೆ, ಅಥವಾ ಅಂಡರ್ ವೇಟ್ ಇರೋರು ಸಹ ನಾರ್ಮಲ್ ವೇಟಿಗೆ ಬರ್ತಾರೆ.
ಹ್ಮ್ ಹ್ಮ್
ಮತ್ತೆ ಎಲ್ಲಿ ದೇಹದ ಬೇರೆ ಬೇರೆ ಗ್ರಂಥಿಗಳು ಅಂದ್ರೆ ಎಂಜೈಮ್ಸ್, ಹಾರ್ಮೋನ್ಸ್ ಎಲ್ಲ ಸೆಕ್ರೀಟ್ ಆಗುತ್ತಲ್ಲ, ಅವುಗಳೆಲ್ಲ ಸಮರ್ಪಕವಾಗಿ ಸೆಕ್ರೀಟ್ ಆಗುತ್ತೆ.
ಹ್ಮ್
ಇದರಿಂದ ರೋಗ ನಿರೋಧಕ ಶಕ್ತಿ ಆಟೋಮೆಟಿಕ್ ಆಗಿ ಡೆವಲಪ್ ಆಗುತ್ತೆ. ಡೈಜೆಷನ್ ಜಾಸ್ತಿ ಆಗುತ್ತೆ. ಡೈಜೆಷನ್ ಜಾಸ್ತಿ ಅಂತಲ್ಲ, ನಾರ್ಮಲ್ ಆಗಿರುತ್ತೆ. ಈಗ ಸಮ್ಟೈಮ್ಸ್ ನಾವು ಅಸಿಡಿಟಿ, ಅಜೀರ್ಣ ಅಂತೇಳಿ ನಾವು ಯಾವಾಗಲೂ ಆ ಮೆಡಿಸಿನ್ ಈ ಮೆಡಿಸಿನ್ ತಗೊಳ್ತಾ ಇರ್ತೀವಿ.
ಹೌದು.
ಇದೆಲ್ಲ ಮಾಡೋದ್ರಿಂದ ಇನ್ ಟೈಮಲ್ಲಿ ಎಲ್ಲದೂ ಕರೆಕ್ಟಾಗಿ ಪ್ರಾಪರಾಗಿ ಹೋಗ್ತಾ ಇರುತ್ತೆ. ಸೊ ಅದರಿಂದ ಆಟೋಮೆಟಿಕ್ಕಾಗಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ.
ಇನ್ನೊಂದು ವಿಚಾರ, ಈ ಯೋಗಾಸನವನ್ನ ಯಾರು ಮಾಡಬೇಕು ಅಂತ, ವಯಸ್ಸಿಗೆ ಅನುಗುಣವಾಗಿ ಯೋಗಾಸನದ ಒಂದು ಆಯ್ಕೆಯನ್ನ ಮಾಡ್ಕೊಳ್ಬೇಕು ಅನ್ನೋ, ಯಾವ ಹಂತದಲ್ಲಿ ಯೋಗಾಸನವನ್ನ ಪ್ರಾರಂಭ ಮಾಡುವಂತಹದ್ದು, ಎಲ್ಲರೂ ಕೂಡ ಯೋಗಾಸನವನ್ನ ಮಾಡಬಹುದು ಅಥವಾ ಸ್ವಲ್ಪ ಒಂದು ಅನಾರೋಗ್ಯ ಇರುವಂತವರು ಕೂಡ ಯಾವ ರೀತಿಯ ಒಂದು ಮಾಡಿಫಿಕೇಶನ್ ಮಾಡಬೇಕಾಗ್ತದೆ, ಈ ಬಗ್ಗೆ ಹೇಳಿ.
ಯೋಗ ಶಾಸ್ತ್ರದ ಪ್ರಕಾರ ಅಬಾಲ ವೃದ್ಧರು ಮಾಡ್ಬೋದು.
ಹ್ಮ್
ಅಂದರೆ ಅದಕ್ಕೊಂದು ಏಜು ಅಂತ ಹೇಳಬೇಕು ಅಂತ ಹೇಳಿದಾಗ ಎಂಟನೇ ವರ್ಷದಿಂದ ಎಂಬತ್ತು ವರ್ಷದವರೆಗೂ ಮಾಡ್ಬೋದು.
ಹ್ಮ್ ಹ್ಮ್
ನಾರ್ಮಲ್ ಆಗಿರೋರು ಆರೋಗ್ಯವಂತರು. ಇನ್ನು ಪರ್ಟಿಕ್ಯುಲರ್ ಆಗಿ ಕೆಲವರಿಗೆ ಬ್ಯಾಕ್ ಪೇನ್ ಇದೆ ಅಥವಾ ಇನ್ನು ಕೆಲವರಿಗೆ ಥೈರಾಯ್ಡ್ ಇದೆ ಅಂದವರಿಗೆ ರೋಗಾನುಸಾರವನ್ನು ನಾವು ಕೆಲವೊಂದು ಚಿಕಿತ್ಸೆಗಳನ್ನು ಯೋಗದ ಮೂಲಕ ಹೇಳ್ತೇವೆ.
ಹ್ಮ್
ಇನ್ನು ಎಕ್ಸ್ಟ್ರೀಮ್ ಆಗಿ ಬೆನ್ನೋವಿದೆ ಅಥವಾ ಸೊಂಟ ನೋವಿದೆ ಅಥವಾ ಇನ್ನೇನೋ ಪ್ರಾಬ್ಲಮ್ ಇಂದ ಇದ್ದಾಗ ಆವಾಗ ಆಸನಗಳು ಮಾಡಬಾರ್ದು, ಸ್ಟ್ರೈನ್ ಆಗುತ್ತೆ.
ನೆಲದಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹ್ಮ್
ಅಂದರೆ ಅಲ್ಲಿ ಮಸಲ್ ವೀಕ್ ಆಗಿರುತ್ತೆ ಅಥವಾ ಏನಾದರೂ ನರ್ವ್ ಪ್ರಾಬ್ಲಮ್ ಇರ್ಬೋದು ಅಥವಾ ಡಿಸ್ಕ್ ಪ್ರೊಲ್ಯಾಪ್ಸ್ ಇಂಥದ್ದೇನಾದರೂ ಇದ್ದಾಗ ನಾವು ಯೋಗಾಸನ ಮಾಡಬಾರ್ದು.
ಹ್ಮ್ ಪ್ರಾಣಾಯಾಮ ಮಾಡ್ಬೋದು.
ಅದನ್ನು ಸರಿ ಮಾಡ್ಕೊಂಡು ಹ್ಞೂ ಪ್ರಾಣಾಯಾಮ ಎನಿ ಟೈಮ್ ಯಾವಾಗಲೂ ಮಾಡ್ಬೋದು.
ಹ್ಮ್
ಅದಕ್ಕೇನು ಕಪಾಲಭಾತಿ ಒಂದು ಬಿಟ್ಟು ಬಾಕಿದೆಲ್ಲ ಎಲ್ಲ ಪ್ರಾಣಾಯಾಮನೂ ಮಾಡ್ಬೋದು. ಕಪಾಲಭಾತಿ ಎಸ್ಪೆಷಲಿ ನಾವು ಹೊಟ್ಟೆನ ಒಳಗೆ ಹೊರಗೆ ಒಳಗೆ ಹೊರಗೆ ಮಾಡೋದ್ರಿಂದ ಊಟ ಮಾಡಿದ ನಂತರ ಮಾಡೋ ಹಾಗಿಲ್ಲ. ಬಾಕಿ ಎಲ್ಲ ಪ್ರಾಣಾಯಾಮಗಳು ಯಾವಾಗಲೂ ಮಾಡ್ಬೋದು.
ಬಹಳ ಸಂತೋಷ ಡಾಕ್ಟರ್ ಪೂರ್ಣಿಮಾ ಅವರೇ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಒಂದು ದಶವರ್ಷದ ಸಂಭ್ರಮದಲ್ಲಿ ನಾವಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಯೋಗದ ಒಂದು ಪ್ರಾಮುಖ್ಯತೆ ಏನು, ಯಾಕಾಗಿ ನಾವು ಯೋಗ ಯೋಗಾಸನವನ್ನು ಅಭ್ಯಾಸ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ವಿಚಾರವನ್ನ ಹಂಚಿಕೊಂಡಿದ್ದೀರಿ. ತುಂಬಾ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಯೋಗೋತ್ಸವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದ ಸರಣಿಯಲ್ಲಿ ಇದುವರೆಗೆ ಉತ್ತರ ಕನ್ನಡ ಜಿಲ್ಲೆ ಸಿರಸಿ ತಾಲೂಕಿನ ಭೈರುಂಬೆಯ ಆಯುಷ್ ಇಲಾಖೆಯ ಉಪ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಪೂರ್ಣಿಮಾ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರೊಂದಿಗೆ ಟಿ ಶ್ಯಾಮ್ ಪ್ರಸಾದ್.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ.
ಈ ಸರಣಿಯ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ಕಾರವಾರ ಕೇಂದ್ರದ ಕೊಡುಗೆ.